ನಗರದಲ್ಲಿರೋ ಡಾಕ್ಟರ್ಗಳು ಟ್ರೀಟ್ ಮಾಡೋಕೇನೆ ಹಿಂದೆ ಮುಂದೆ ನೋಡೋಂಥ ಕಾಯಿಲೆ. ಅಂಥದ್ರಲ್ಲಿ ಕೈಗೊಂದು ಗ್ಲೌಸ್ ಇಲ್ಲ, ಒಂದು ಮಾಸ್ಕ್ ಇಲ್ಲ, ಹೋಗಿ ಕಫ ಸಂಗ್ರಹ ಮಾಡ್ಕೊಂಡು ಬನ್ನಿ ಅಂದ್ರೆ ಕೈಯಲ್ಲಿ ಸಂಗ್ರಹ ಮಾಡ್ಕೊಂಡು ಬರಬೇಕು, ಸಿಗೋದು ಶೂನ್ಯ. ಅದಕ್ಕೆ ದುಡ್ಡು ಕೂಡ ಕೊಡಲ್ಲ. ಟಿ ಬಿ ಪೇಷಂಟ್ಗಳು ವಿಶೇಷವಾಗಿ ಅವ್ರು ನೋಡ್ಕೊಳ್ಳೋದು ಎಷ್ಟು ನಿಮಗೆ ತ್ರಾಸಿದೆ ಅಂತ.
ಇಲ್ಲಿ ಕೊಡ್ತದೆ ನೋಡಿ ಮೇಡಮ್ ಅವರೇ, ಕ ಸ್ಪೂಟಮಿ ಡಬ್ಬಿ ಕೊಡ್ತಾ ಇದೀವಿ.
ಏನಿದು
ಸ್ಪೂಟಮ್ ಡಬ್ಬಿ ಕಫ ಕಫ ತಗೋಬೇಕು ಮೇಡಮ್ ಅವರೇ.
ಇದು ಡಬ್ಬ, ಇಂಥದ್ದೊಂದು ಡಬ್ಬ ಕೈಯಲ್ಲಿ ಇಟ್ಟು ಕಳಿಸ್ತಾರೆ.
ಹಾಂ ಹಾಂ ಮೇಡಮ್ ಅವರೇ, ಹಾಂ ಮೇಡಮ್ ಅವರೇ, ಕಳಿಸ್ತಾರ. ಕೊನೆಗೆ ಅದು ತಗೊಂಡು ಹೋದ್ಮೇಲೆ ಕ್ಯಾಫು ನಾವೇ ತೆಗಿಬೇಕು ಮೇಡಮ್ ಅವರೇ. ಅದು ತೆಗೆದು ಕೊಟ್ಟ ಮೇಲೆ ಅವರು ಒಂದು ಚೆಕಪಿಗೆ ತಗೊಂತದಾರ ಮೇಡಮ್ ಅವರೇ. ಅಲ್ಲಿವರೆಗೂ ಅದು ನಾವು ಮುಟ್ಲಿಲ್ಲ ಅಂದರೆ ಅವತ್ತಿಂದ ಆಶೆದ್ದು ಕ ಏನು ಸ್ಪೂಟಮಿಂದು ಲಾಸು. ನಮ್ಮ ಮತ್ತು ಮನೆಗೆ ಹೋದ್ಮೇಲೆ ಅವ್ರು ಬೈತಾರೆ, ಅವ್ರಿಗೆ ರಿಪೋರ್ಟ್ ಏನಾಯ್ತು ಅಂತ ಕೇಳಿದಾಗ ಅವ್ರು ವೇಸ್ಟ್ ಆಗಿರ್ತದೆ, ನಾವು ಕೊಡಲಿಲ್ಲ ಅಂದ್ರೆ ಅದನ್ನು ವೇಸ್ಟ್ ಮಾಡಿಬಿಡ್ತಾರೆ. ತಿರುಗಿ ಅವ್ರು ಮತ್ತೆ ನಾವು ತಗೊಂಡು ಹೋಗ್ಬೇಕಂದ್ರೆ ಅದೇ ಕೈಲೇ ತಗೊಂಡು ಹೋಗ್ಬೇಕು, ಅದೇ ಕೈಲೇ ಮುಚ್ಚಬೇಕು. ನಾವು ತರಲ್ಲ ಅಂತಂದ್ರೆ ಕೆಲಸ ಬಿಟ್ಟು ಮನೆಗೆ ಹೋಗಂತಾರೆ ಮೇಡಮ್ ಅವರೇ. ಒಂದು ಕುಂದ್ರಕ್ಕೆ ನಮಗೆ ಹಾಲಿಲ್ಲ ಮೇಡಮ್ ಅವರೇ. ಒಂದು ಏನೇ ಮಾಡಿದ್ವಿ ಅಂದ್ರೂ ಗಲಾಟೆ ಮಾಡ್ತಾ, ಒಂದು ನಾವು ಗಲಾಟೆ ನಮ್ಮ ಮನೆ ಸಮಸ್ಯೆ ಮಾಡಲ್ಲ ಮೇಡಮ್ ಅವರೇ. ಅಲ್ಲಿ ಕೆಲ್ಸಕ್ಕೆ ಬೇಕಾಗಿರೋದು ಮಾತ್ರ ನಾವು ಮಾತಾಡ್ತಿರ್ತೇವೆ. ಅಂಥ ಟೈಮ್ನಾಗೆ ಎದ್ದು ಹೊರಗೆ ಹೋಗ್ರಮ್ಮ, ನಿಮ್ಗೆ ಇಲ್ಲೇ ಏನು ಜಾಗ ಇರೋದಂತ ದಬಾಳಿಕೆ ಮಾಡ್ತಾರೆ ಮೇಡಮ್ ಅವರೇ. ಬೆಲೆನೇ ಇಲ್ಲ, ಆಶೆ ಅಂದ್ರೆ ಬೆಲೆನೇ ಇಲ್ಲ. ಅವ್ರ ಮನೆ ಕೆಲಸ ಮಾಡೋರ್ಗಿಂತ ಕೀಳಾಗಿ ನಮ್ಮನ್ನ ಕಾಣ್ತಾರೆ ಮೇಡಮ್ ಅವರೇ ಹಾಸ್ಪಿಟ್ಲ್ ಒಳಗೆ.
ಈಗ ಕಮ್ಮಿ ಕಮ್ಮಿ ಅಂದ್ರು ನಾನು ಹಿಂಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಳ್ಬೇಡ್ರಿ. ಸಿಟಿ ಜಾಗದಲ್ಲೆಲ್ಲ ಈ ಮಿನಿಸ್ಟರ್ಗಳು ಶಾಸಕರ ಮನೆಯಲ್ಲಿ ಮನೆ ಕೆಲಸ ಮಾಡೋರಿಗೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ಸಂಬಳ. ಮನೆ ಕೆಲಸ ಮಾಡೋರು ಅವ್ರಿಗೇನು ಬೇಕು ಬೇಕಾ ತಿಂಡಿ ಊಟ ಸೌಕರ್ಯ, ಅವ್ರಿಗೆ ಇರಕ್ಕೆ ಮನೆ ವ್ಯವಸ್ಥೆ, ಓಡಾಡಕ್ ಗಾಡಿ ವ್ಯವಸ್ಥೆ, ತರಕಾರಿ ತರಕ್ ಹೋಗಕ್ ಒಂದು ಕಾರ್ ಇರುತ್ತೆ. ಹಿಂಗಿರುವಾಗ ನೀವು ಇಷ್ಟೆಲ್ಲ ಕೆಲಸ ಮಾಡೋರ್ಗೆ ಐದು ಸಾವಿರ, ಆ ಐದು ಸಾವಿರ ಕೊಡಕ್ಕೂ ಹಿಂದೆ ಮುಂದಂದ್ರೆ ಏನಂತೀರಿ?
ಮೇಡಮ್, ನಮಗೆ ಭಾಳನೇ ಬೇಜಾರಾಗೈತೆ ಮೇಡಮ್. ಹದಿನೈದು ವರ್ಷದಿಂದ ನಾನು ಆಶಾ ಕೆಲಸ ಮಾಡ್ತಾಯಿದ್ದೀನಿ. ನಾಯಿ ಕಡಿತ ಬಂದ್ರೂ ಅಲ್ಲಿ ಸರ್ವೆಗೆ ಹೋಗಬೇಕು, ಬೆಕ್ಕು ಕಡಿತ ಬಂದ್ರೂ ಸರ್ವೆಗೆ ಹೋಗಬೇಕು, ಇಲಿ ಜ್ವರ ಬಂದ್ರೂ ಸರ್ವೆಗೆ ಹೋಗಬೇಕು, ಮೂರು ಮೂರು ಸ್ಪುಟಮ್ ತಗೊಂಡೋಗಿ ಕೊಡಬೇಕು, ಎನ್ರಾಲ್ಮೆಂಟ್ ಮಾಡಬೇಕು ಮೇಡಮ್. ಮೊಬೈಲ್ ಒಳಗೆ ದಯವಿಟ್ಟು ನಮಗೆ ಅದು ಬರೋಕ್ವಲ್ದು. ಎನ್ರಾಲ್ಮೆಂಟ್ ಮಾಡಿ ಮೂರು ವರ್ಷ ಆಯ್ತು, ತಿರ್ಗಾ ಮತ್ತೆ ಎನ್ರಾಲ್ಮೆಂಟ್ ಮಾಡೋಕೆ ಹೇಳಿದರು ಮೇಡಮ್. ಮತ್ತೆ ಆಭಾ ಕಾರ್ಡ್ ಮಾಡಬೇಕಂತ ಹೇಳಿದರು. ನಮ್ಮ ಕೈಯಿಂದ ಆಗ್ತಾ ಇಲ್ಲ ಅಂತ ಹೇಳಿದ್ದಕ್ಕೆ ನಮಗೆ ತುಂಬ ತೊಂದರೆನೇ ಕೊಟ್ಟಿದ್ದರು ಮೇಡಮ್. ಬೇಜಾರವಾಗಿ ನಮಗೆ ಇಷ್ಟು ಸಂಬಳ ಸಾಲ್ತಾ ಇಲ್ಲ ಮೇಡಮ್ ಹೊಟ್ಟೆಗೆ. ಸ ಇನ್ನೂ ಇನ್ನು ಎಷ್ಟು ಒಂದು ಸಾವಿರದ ಏಳ್ನೂರು ಪಾಪ್ಯುಲೇಷನ್ ಇದೆ ಮೇಡಮ್. ನಮಗೆ ಹೆವಿ ವರ್ಕ್ ಆಗ್ತಾ ಇದೆ ದಿನ.
ಸಾವಿರದ ಏಳ್ನೂರು ಮಂದಿ ನೀವೊಬ್ಬರೇ ನೋಡ್ಕೊಳ್ಬೇಕು.
ಹೌದು ಮೇಡಮ್, ಸಾವಿರದ ಏಳ್ನೂರು ಜನಸಂ ಜನಸಂಖ್ಯೆ ಇರೋದು, ಮುನ್ನೂರ ಐವತ್ತು ಮನೆ ಇದೆ ಮೇಡಮ್. ನಮ್ಮದು ಶಿಕಾರಿಪುರ, ಸದಾಶಿವಪುರ.
ಅಲ್ಲ ರೀ, ಸಿ ಎಂ ಕೊಟ್ಟಿರೋ ಊರ್ ನಿಮ್ದು. ಹಾ, ನಿಮ್ಮೂರಲ್ಲಿ ನಿಮ್ ಸಮಸ್ಯೆ ಕೇಳಕ್ ಜನ ಇಲ್ಲ.
ಇದಾರೆ ಮೇಡಮ್. ಸಮಸ್ಯೆಗಳು ಅಂದರೆ ನನಗೆ ಹೆವಿ ಕೆಲಸ ಇದ್ರೂ ಅಲ್ಲಿ ಮಾತು ಕೇಳ್ತಾ ಇಲ್ಲ ಮೇಡಮ್. ಅಂದರೆ ನನ್ನ ನೋವೇ ನಾವೇ ತಿಂತಾ ಇದೀವಿ ಮೇಡಮ್. ನಮಗೆ ಹಸು ಇದೆ, ನಾವು ಕೆಲಸ ಕೊಟ್ಟಿದ್ದನ್ನು ಕೆಲಸ ಮಾಡ್ಬೇಕು ಮೇಡಮ್ ನಾವು.
ಸರ್ಕಾರಿ ಕೊಠಡಿಗಳಲ್ಲಿ ನಮ್ಮ ಸಚಿವರು, ಶಾಸಕರು, ಮುಖ್ಯಮಂತ್ರಿಗಳು ಇರೋದು ಎಷ್ಟು ತಾಸು?
ಆ ಕೆಲವೇ ಕೆಲ ಕ್ಷಣಗಳ ಕಲಿಯೋ ಕೊಠಡಿನೇನೆ ರಿನೋವೇಷನ್ ಮಾಡಕ್ಕೆ, ಅಂದ್ರೆ ಅದನ್ನ ನವೀಕರಣ ಮಾಡಕ್ಕೆ ಕೋಟಿ ಕೋಟಿ ರೂಪಾಯಿನ ವ್ಯಯಿಸ್ತಾರೆ. ಆದ್ರೆ ಈ ಆಶಾ ಕಾರ್ಯಕರ್ತೆಯರಿಗೆ ಇಲ್ಲಿ ಬಂದು ಮೂರ್ ದಿನ ಆಯ್ತು, ಶೌಚಾಲಯ ವ್ಯವಸ್ಥೆ ಇಲ್ಲ, ಮಲಗೋಕ್ ವ್ಯವಸ್ಥೆ ಇಲ್ಲ, ಕೂತಲ್ಲೇ ಊಟ, ಕೂತಲ್ಲೇ ಮಲಗಬೇಕು, ಶೌಚಕ್ ಬೈಲು, ಹಿಂಗಿರೋ ಪರಿಸ್ಥಿತಿ ನೀವಿಲ್ಲಿ ನೋಡ್ತಿದ್ದೀರಿ. ಮಗು ಇಲ್ಲೇ ಮಲಗಿದೆ. ಅಂಥ ಪರಿಸ್ಥಿತಿಯಲ್ಲೂ ಕೂಡ ಮಕ್ಕಳು ಮರಿನ್ ಕರ್ಕೊಂಡ್ ಬಂದು ಸರ್ಕಾರಕ್ಕೆ ನಮ್ ಧ್ವನಿ ತಲುಪಿದ್ರೆ ಸಾಕು ಅಂತ ಹೇಳಿ ಬೇಡ್ಕೊಳ್ಳೋ ಪರಿಸ್ಥಿತಿ. ಎಲ್ಲಿಂದ ಬಂದಿದ್ದೀರಿ ಅಮ್ಮ ನೀವು?
ನಮ್ಮದು ಪಾತ ಇದು ಬಾಗೇಪಲ್ಲಿ ತಾಲೂಕು ಮೇಡಮ್, ಪೋತೆಪಲ್ಲಿ ವಿಲೇಜ್ ನಮ್ಮದು. ಅಲ್ಲಿಂದ
ಎಷ್ಟ್ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ?
ನಾವು ನಾನು ಮೊನ್ನೆನೇ ಇನ್ನೂ ಜಾಯ್ನ್ ಆಗಿರೋದು. ನಾಲ್ಕು ವರ್ಷ ಐದು ವರ್ಷ ಆಯಿತು ಅಷ್ಟೇ ಮೇಡಮ್.
ಮೊನ್ನೆ ನಾಲ್ಕೈದು ವರ್ಷ ಮೊನ್ನೆನೇನ್ರಿ?
ನಾಲ್ಕೈದು ವರ್ಷ ಆಯಿತು. ಹ್ಞೂ,
ನಿಮಗೆ ಕರೆಕ್ಟಾಗಿ ಹೇಳಿ, ಎಲ್ಲ ಕೂಡು ಕಳೆದು ಎಲ್ಲ ಮಾಡಿ ತಿಂಗಳಿಗೆ ಎಷ್ಟು ಸಂಬಳ ಕೈಗೆ ಸಿಗ್ತಿದೆ?
ನಮಗೆ ಏಳು ಏಳು ಅಷ್ಟೇ ಮೇಡಮ್.
ಏಳು ಸಿಗ್ತಿದ್ಯಾ ಪೂರ್ತಿ?
ಅದು ಬರಲ್ಲ, ಒಂದು ತಿಂಗ್ಳು ಬರುತ್ತೆ, ಇನ್ನೊಂದು ತಿಂಗ್ಳು ಬರಲ್ಲ.
ಪೂರ್ತಿ ಏಳು ಸಾವಿರ ಒಟ್ಟಿಗೆ ಬರುತ್ತಾ?
ಮೊನ್ನೆ
ಇಲ್ಲ, ಪೂರ್ತಿ ಏಳು ಸಾವಿರ ಒಟ್ಟಿಗೆ ಕೊಡ್ತಾರಾ?
ಇಲ್ಲ ಮೇಡಮ್, ಇವಾಗ ಒಂದು ತಿಂಗಳು ಐದು ಸಾವಿರ ಕೊಡ್ತಾರೆ, ಇನ್ನು ಎರಡು ತಿಂಗ್ಳು ಮೂರು ತಿಂಗ್ಳು ಬಿಟ್ಬಿಟ್ಟು ಮತ್ತೆ ಹಾಕ್ತಾರೆ ಎರಡು ಸಾವಿರ ಅಷ್ಟೇ.
ಹೆಂಗ್ ಬರುತ್ತೆ?
ಇನ್ನೊಂದು ತಿಂಗಳು ಬೇಸ್ಟು. ಅದೂ ಮೊನ್ನೆ ಇದು ಏನೋ ಇನ್ಸೆಂಟಿವ್ ಅಂದರೆ ಎರಡು ಸಾವಿರ ಕಮ್ಮಿ ಬಂದರೆ ಮಾತ್ರ ಸ್ಯಾಲ್ರಿನೂ ಕಟ್ ಮಾಡಿದ್ದಾರೆ ಮೇಡಮ್. ನಮ್ಗೊಂದು ತಿಂಗ್ಳು ಸ್ಯಾಲ್ರಿನೂ ಬಂದಿಲ್ಲ, ಹಂಗೆ ಮಾಡ್ತಾಯಿದ್ದಾರೆ ಮೇಡಮ್.
ಅಂದ್ರೆ ಗಟ್ಟಿ ಅಂದ್ರೆ ಐದ್ ಸಾವಿರನೇ ನಿಮ್ಗೆ.
ಅದು ಕಮ್ಮಿನೇ, ಇವಾಗ ಈ ತಿಂಗ್ಳು ಬಂದರೆ ಇನ್ನೊಂದು ತಿಂಗ್ಳು ಇಲ್ಲ, ಹಂಗಾಗಿದೆ ಮೇಡಮ್ ಅಷ್ಟೇ. ಅದು ಬರಲ್ಲ. ಅದು ಇನ್ಸೆಂಟಿವು ಅದರಲ್ಲಿ ಎರಡು ಸಾವಿರ ಕರೆಕ್ಟಾಗಿ ಬಂದರೆ, ಇನ್ಸೆಂಟಿವ್ ಎರಡು ಸಾವಿರದ ಮೇಲೆ ಬಂದರೆ ಬರುತ್ತೆ ಎರಡು ಸಾವಿರ ಐದು ಸಾವಿರನೂ, ಇಲ್ಲ ಅಂದರೆ ಅದು ಕಟ್ ಮಾಡ್ತಾಯಿದ್ದಾರೆ.
ಇವಾಗೊಂಚೂರು ಅವಾಗೊಂಚೂರು ಸಂಬಳ ಬಂದ್ರೆ ಹೆಂಗೆ ಅಂತ.
ಜೀವನ ನಡ್ಸೋದು ತುಂಬ ಕಷ್ಟ ಆಗೈತೆ ಮೇಡಮ್. ಅದಕ್ಕೆ ಅಲ್ಲಿಂದ ನಾವು ಉತ್ತರ ಕರ್ನಾಟಕದಿಂದ ಬಿಜಾಪುರ ಡಿಸ್ಟಿಕ್ಕಿಂದ ಬಂದೀವಿ. ಬಸ್ ತುಂಬ ಸಮಸ್ಯೆ ಆಗೈತೆ ಮೇಡಮ್. ಇಷ್ಟೆಲ್ಲ ಜನ ಕುಂತೀವಿ ಅಂದ್ರೆ ಎರಡು ದಿವ್ಸಗಟ್ಲೆ ನಮ್ಗೆ ಶೌಚಾಲಯ ವ್ಯವಸ್ಥೆ ಇಲ್ಲ, ಆಮೇಲೆ ಮಲ್ಕೊಳಕ್ಕೆ ವ್ಯವಸ್ಥೆ ಇಲ್ಲ, ನಮಗೆ ಹೊತ್ಕೊಳಕ್ಕೆ ತಂದಿಲ್ಲ, ಏನಿಲ್ಲ. ನಾವು ಇಂಥ ಚಳಿಯಲ್ಲಿ ಭಾಳ ತ್ರಾಸ ತೊಗೊಂಡು ಮಕ್ಳು ಮರಿ ತೊಗೊಂಡು ಬಂದೀವಿ, ಭಾಳ ತ್ರಾಸ ಅನ್ಭವ್ಸಕತ್ತೀವಿ.
ಹೆಸರು ನಿಂದು?
ಆರಾಧ್ಯ.
ಸ್ಕೂಲ್ಗೆ ಹೋಗಿಲ್ವಾ?
ಇಲ್ಲ.
ಯಾವಾಗ ಬಂದ ಇಲ್ಲಿಗೆ?
ಇದು ಮೂರು ದಿನ ಆಯ್ತು.
ಚಳಿ ಆಗ್ತಿಲ್ವಾ ನಿನ್ಗೆ?
ಆಗ್ತೈತ್ರಿ.
ತುಂಬಾ ಚಳಿ ಇದೆಲ್ಲ ಬೆಂಗಳೂರು.
ಹ್ಞೂ ರೀ.
ಹೊದ್ಕೊಳಕ್ಕೆಲ್ಲ ತಂದಿದ್ಯಾ?
ಹ್ಞೂ.
ತಂದಿದ್ಯಾ? ಚಳಿ ಇದೆ. ಎಲ್ಲಿ ಮಲಗಿದ್ದೆ ರಾತ್ರಿ ಎಲ್ಲ?
ಅಲ್ಲಿ.
ರಸ್ತೆ ಮೇಲೆ? ರಸ್ತೆ ಮೇಲೆ ಮಲಗಿದ್ಯಾ? ಅಮ್ಮ ಎಲ್ಲಿ?
ಅಲ್ಲಿ.
ಅಮ್ಮ, ಮಕ್ಕಳನ್ನ ಕರ್ಕೊಂಬಂದಿದ್ದೀರಾ. ನಮ್ಗೆ ಅಂದ್ರೆ ದೊಡ್ಡವ್ರಿಗೆ ವಯಸ್ಸಾದವ್ರಿಗೇನೆ ಸಿಕ್ಕಾಪಟ್ಟೆ ಚಳಿ ಇದೆ. ಮಕ್ಕಳನ್ನ ಚಳಿಲಿ ಇಟ್ಕೊಂಡು ಅವ್ರ ಆರೋಗ್ಯನೂ ನೀವು ರಿಸ್ಕಿಗಿಟ್ಟು ಕಷ್ಟ ಆಗ್ತಿಲ್ವಾ ಇವೆಲ್ಲ?
ಕಷ್ಟ ಆಗ್ತಿದೆ ಮೇಡಮ್. ಮತ್ತು ಮನೆಯಲ್ಲಿ ಯಾರೂ ಇಲ್ಲ ಮೇಡಮ್, ಅದಕ್ಕೋಸ್ಕರ ಮತ್ತೆ ಕರ್ಕೊಂಬಂದೀವಿ ಮೇಡಮ್. ನಮ್ಮ ಹೊಟ್ಟೆ ತಿಪ್ಪಲ ಐತಲ್ಲ ಮೇಡಮ್, ಹಂಗಾಗಿ ಮತ್ತೆ ಹೋರಾಟ ನಮ್ಗೆ ಏನಾದರೂ ಒಂದು ಜಯ ಸಿಗುತ್ತಂತಲೇ ಬಂದಿದ್ದೇವೆ ಮೇಡಮ್.
ಮನೇಲಿ ಮನೇಲಿ ಯಜಮಾನ್ರೆಲ್ಲ ಏನ್ ಮಾಡ್ತಾರೆ?
ಅವರು ಡ್ಯೂಟಿಗೆ ಹೋಗ್ತಾರೆ ಮೇಡಮ್, ಹಂಗಾಗಿ ವಾರಕ್ಕೊಮ್ಮೆ ಬರ್ತಾರೆ. ಹಂಗಾಗಿ ಮಕ್ಕಳಿಗೆ ನಾವು ಹಿಂದಲೇ ಕರ್ಕೊಂಡು ಬರ್ತೇವೆ.
ಯಜಮಾನ್ರು ಬರೋದು ಒಂದೆರಡು ದಿನಾನೇ ಕಾಯಲ್ಲ. ಮಂತ್ರಿಗಳೆಲ್ಲ ಅವ್ರ ಡಿಮ್ಯಾಂಡ್ ಹಿಂಗ್ ಇಟ್ರೆ ಹಿಂಗ್ ಆಗ್ಬಿಡ್ಬೇಕು. ಹನ್ನೊಂದು ತಿಂಗಳಿಂದ ನಿಮ್ಮನ್ನ ಕಾಯಿಸ್ತಿದ್ದಾರೆ. ಈಗಲೂ ಕೂಡ ತಿಂಗಳಾನ್ ತಿಂಗಳ ಬರ್ತೀರಿ, ಪ್ರತಿಭಟನೆ ಮಾಡ್ತೀರಿ. ಸರ್ಕಾರಗಳಿಗೆ ಯಾಕೆ ಆಶಾ ಕಾರ್ಯಕರ್ತೆಯರ ಕಿವಿ ಕೇಳ್ಸೋದೇ ಇಲ್ವಾ ಅವ್ರಿಗೆ?
ಮೇಡಮ್, ನಾವು ಹನ್ನೊಂದು ತಿಂಗಳಾಯಿತು, ಒಂದೇ ಒಂದು ತಿಂಗಳು ಒಂದೇ ಒಂದು ದಿನನೂ ಖಾಲಿ ಇರು. ಅವ್ರ ಮನೆ ಖರ್ಚಿಗೆ ಇಷ್ಟು ಒಂದು ಒಂದು ತಿಂಗಳು ಕಾಯಿರು, ಹನ್ನೊಂದು ತಿಂಗಳು ಕಾದಿದ್ದೀವಿ. ಒಂದೊಂದೇ ಸಾವಿರ ಏರ್ಸಿದ್ರು ಒಂದೊಂದು ಆಸೆಗಳದ್ದು ಹನ್ನೆರಡು ಸಾವಿರ ರೂಪಾಯಿ ಲಾಸ್ ಆಗ್ತಾ ಇದೆ. ಎಷ್ಟು ಕೋಟಿ ಲಾಸ್ ಆಗ್ತು ನಮಗೆ. ಮಾತು ಕೊಟ್ಟು ಹನ್ನೊಂದು ತಿಂಗಳು ಬೇಕ್ರಾ? ಅವ್ರ ಮನೆಗೆ ಏನಾದರೂ ಸಾಮಾನು ತಗೊಳಕ್ಕೆ ಹನ್ನೊಂದು ತಿಂಗಳು ಕಾಯ್ತಾರ ಅವರು? ನಾವು ಹೆಂಗೆ ಕಾಯ್ಬೇಕು? ಮಕ್ಳು ಮರಿ ಜೀವನ ಹೆಂಗೆ? ಸಿಂಗಲ್ ಪೇರೆಂಟ್ಸ್ ಹೆಂಗೆ? ಮಕ್ಕಳು ನೋಡ್ಬೇಕು, ಏನಾದರೂ ತುಂಬ್ರಿ ತುಂಬ್ರಿ ಅಂತ ನಮ್ಮ ಡಾಟಾ ಎಂಟ್ರಿ ಮಾಡ್ಲಿಕ್ಕೆ ಹೇಳಿದ್ರೆ ಡಾಟಾ ಎಂಟ್ರಿ ಬೇಡ ಅಂದ್ರೂ ಕೇಳಲ್ಲ, ತುಂಬ್ತಾರೆ. ಓಕೆ ತುಂಬ್ಸೋಣ ಮಾಡೋಣ, ಮಾಡೋದು ಕೆಲಸ ತುಂಬ್ಸಕ್ಕೆ ಹೋದ್ರೆ ತಾಲೂಕಲ್ಲಿ ಬಿ ಪಿ ಎಮ್ ಬೈತಾರೆ ನಮಗೆ. ಜಾಸ್ತಿ ಸಂಬಳ ಬಂದರೆ ರೆಕಾರ್ಡ್ಸ್ ಎಲ್ಲ ಕೇಳ್ತಾರೆ ಅಂತ ಕೇಳ್ತಾರೆ. ಯಾರು ಎಲ್ಲರೂ ಹಿಂಗೆ ಇಟ್ಟಿದ್ದಾರ, ಎಲ್ಲರೂ ನಿಯತ್ತಾಗ ಮಾಡ್ತಾರೆ. ಇವರು ಕೂಡ ಸಿ ಎಮ್ ಆಗಲಿ ನಿಯತ್ತಾಗ ಇದ್ದಾರ. ಒಂದು
ಜಾಸ್ತಿ ಅಬ್ಬಬ್ಬಾ ಜಾಸ್ತಿ ಅಂದ್ರೆ ಎಷ್ಟು ಬಂದ್ಬಿಡುತ್ತಪ್ಪ
ಮೇಡಮ್ ಐದು ಸಾವಿರ ಫಿಕ್ಸ್ಡ್ ಅಮೌಂಟು, ಐದೇ ಸಾವಿರ ಬಿಟ್ಟರೆ ಯಾವುದೂ ಇಲ್ಲ ನಮಗೆ. ಎರಡು ಸಾವಿರ ರೂಪಾಯಿ ಅಂತ ಬರುತ್ತೆ. ಅದರಲ್ಲಿ ಇ ಎಚ್ ಎನ್ ಡಿಗೆ ಇಷ್ಟು
ಅಲ್ಲ, ನಾನು ನಾನು ಕೇಳ್ತಿರೋದು ಅಬ್ಬಬ್ಬ ಅಂದ್ರೆ ಏಳು ಸಾವಿರ ಬರುತ್ತೆ ನಿಮ್ಮ ಅಕೌಂಟ್.
ಏಳು ಸಾವಿರ ಬರುತ್ತೆ ಮೇಡಮ್.
ಏಳು ಸಾವಿರಕ್ಕೆ ನೀವು ಲೆಕ್ಕ ಕೊಡಬೇಕು.
ಏಳು ಸಾವಿರಕ್ಕೆ ಎಲ್ಲ ಲೆಕ್ಕ ಕೊಡಬೇಕು. ಎಷ್ಟೊತ್ತಿನಾಗೆ ಹೇಳ್ತಾರೆ ಅಷ್ಟೊತ್ತಿನಾಗೆ ಹೋಗ್ಬೇಕು ಮೇಡಮ್. ಗರ್ಭಿಣಿ ಬಾಣಂತಿ
ಈಗ ಈಗ ಇರಿ, ಐದ್ ಸಾವಿರ ಜಾಗದಲ್ಲಿ ಏಳು ಸಾವಿರ ಬಂದ್ರೆ ನೀವು ಲೆಕ್ಕ ಕೊಡ್ಬೇಕಲ್ಲ. ಕೋಟಿ ಕೋಟಿ ಹಗರಣ, ವಾಲ್ಮೀಕಿ ನಿಗಮ ಹಗರಣ, ಮೂಡ ಹಗರಣ, ಕೋಟಿ ಲೆಕ್ಕದಲ್ಲಿ ಹಗರಣ ಆಗತ್ತಲ್ಲ, ಅದಕ್ಕೆ ಲೆಕ್ಕ ಇರಲ್ಲ. ಹೆಂಗ್ ಅನ್ಸುತ್ ನಿಮ್ಗೆ ಅವಾಗ?
ಮೇಡಮ್, ಎರಡು ಸಾವಿರದಾಗೂ ಒಂದು ತಿಂಗಳು ನಾವು ಕಷ್ಟದಿಂದ ಹತ್ತತ್ತು ರೂಪಾಯಿನೂ ಖರ್ಚು ಮಾಡಿದ್ರೆ ಒಂದು ಟೀ ಸಹಿತ ಕುಡ್ದಿಲ್ಲ ನಾವು. ಚಳಿಯಲ್ಲಿ ಚಳಿಯಲ್ಲಿ ನಡಿಗೆ ನಡಿಗೆ ಮಲಗಿದ್ದೇವೆ. ಸಣ್ಣ ಸಣ್ಣ ಮಕ್ಕಳೆಲ್ಲ ಬಿಟ್ಟು ಬಂದಿರೋದು. ಅಲ್ಲಿ ನನ್ನ ಮಕ್ಕಳಿಗೆ ಊಟ ಇಲ್ಲ, ಸಣ್ಣ ಮಕ್ಕಳೆಲ್ಲ ಎತ್ಕೊಂಡ್ ಬಂದಿದ್ದೀವಿ ನಾವು. ಈ ಮೂರು ದಿನಗಟ್ಟಲೆ ಅವ್ರ ಹೆಂಡ್ರ ಮಕ್ಕಳು ಇಲ್ಲೇ ಕುಂದ್ರಿಸ್ತಾರ, ಅವ್ರ ಅಕ್ಕ ತಂಗಿಯರಾದ್ರೆ ಇಲ್ಲೇ ಕುಂದ್ರಿಸ್ತಾರ ಮೇಡಮ್. ಎಷ್ಟು ಜನ ಮಕ್ಕಳಿಗೆಲ್ಲ ಈಗ ಒಬ್ರಿಗೆ ಅಲರ್ಜಿ ಆಗಿ ತುಂಬ ಕಡ್ತಾ ಬಂದು ಅಳ್ತಿದ್ರು ಅವರು. ಇಂಜೆಕ್ಷನ್ ಮಾಡಿಸ್ಕೊಂಬಂದು ಕೂತಿದ್ದೀವಿ ಮೇಡಮ್. ಧರಣಿ ಇಲ್ಲಿ ಎಲ್ಲಿವರೆಗೂ ಹದಿನೈದು ಸಾವಿರ ಮಾಡಲ್ಲ, ಅಲ್ಲಿವರೆಗೆ ಎದ್ದೋಗಲ್ಲ ಮೇಡಮ್ ನಾವು. ಅಷ್ಟು ಕಷ್ಟ ಇದೆ ನಮ್ಮ ಹಳ್ಳಿಯಲ್ಲಿ. ಎಷ್ಟು ಏನು ತಿಳಿದ್ರು ನಾವೇ ರಿಪೋರ್ಟ್ ಕೊಡಬೇಕು ಆರೋಗ್ಯ ಇಲಾಖೆಗೆ. ಪಿ ಎಸ್ ಎನ್ ಒಣವಡೆರೋ ದಿಕ್ಕಿದ್ದಿಲ್ಲ. ನಮ್ಮಿಂದ ಎಷ್ಟೋ ಜನ ಕ್ಯೂ ನಿಂತ್ಕೊಂಡು ತೋರ್ಸ್ಕೊಂಬರ್ತಾರೆ. ನಮ್ಮ ಜೀವ ಕಾಪಾಡಕ್ಕೆ ಯಾವ ದೇವರು ಬರಲ್ಲ ಮೇಡಮ್, ಯಾವ ದೇವರು ಬರಲ್ಲ. ಎಲ್ಲರೂ ಜೀವ ಉಳಿಸಿದೀವಿ ನಾವು.
ಬಡವರ ಬಂದು ಹೆಣ್ಮಕ್ಳು ಪಾಲಿನ ಆಶಾ ಕಿರಣ ಹಿಂಗೆಲ್ಲ ಕರೀತಾರಲ್ಲ ಸಿದ್ದರಾಮಯ್ಯನವ್ರನ್ನ.
ಹೂವಿನ ಮಳೆ ಸುರ್ಸೋದು ಬೇಕಾಗಿಲ್ಲ ಮೇಡಮ್. ಹದಿನೈದು ಸಾವಿರ ಕೊಟ್ಟರೆ ನಮ್ಮ ಹೊಟ್ಟೆ ತುಂಬುತ್ತೆ. ಯಾವ ಹೂವಿನ ಮಳೆ ಸುರಿಸಿ ನಮಗೆ ಸನ್ಮಾನ ಮಾಡಿದ್ರು ಹೊಟ್ಟೆ ತುಂಬಲ್ಲ. ನಮ್ಮ ಮಕ್ಕಳು ಉಪವಾಸ ವನವಾಸ ಇಟ್ಟು ಇಲ್ಲಿ ಊಟ ಊಟ ನೀರು ಇಲ್ದೇ ನಾವು ಆ ರೋಡಲ್ಲಿ ಮಕ್ಕಂದಿದ್ದೀವಿ ಗೊತ್ತಾ ನಾವು. ಈಗ ನೀವೆಲ್ಲ ಬಂದು ನಮ್ಮನ್ನು ಕಾಪಾಡಿದ್ದೀರಾ, ಒಂದು ಸ್ವಲ್ಪ ಸುದ್ದಿನಾದ್ರೂ ಜನಗಳಿಗೆ ಮುಟ್ಸಿದ್ದೀರಾ. ಎಲ್ಲ ಕಾರ್ಯಕರ್ತರು ಎಲ್ಲ ಎಲ್ಲ ಸಿಬ್ಬಂದಿಯವರು ಬಂದು ನಮಗೆ ಕೆಲಸ ಹೇಳ್ತಾರೆ. ಪ್ರತಿಯೊಂದು ವರದಿ ನಾವು ಕೊಡಲೇಬೇಕು ಮೇಡಮ್. ನಮ್ಮ ಮಕ್ಕಳು ಮರಿ ಈಗ ಅಲ್ಲಿ ಉಪವಾಸ ಸಾಯ್ತಿದೆ ಮೇಡಮ್ ಊರಲ್ಲಿ. ನಾವು ಇಲ್ಲದೀವಿ ಅಂದ್ರೆ ನಮ್ಮ ಜೀವ ಅಷ್ಟೇ ಇಲ್ಲಿರೋದು, ಎಲ್ಲ ನಮ್ಮ ನಮ್ಮ ಹೃದಯ ಅಲ್ಲಿದೆ ಅಂತ ನಾವು ನಿಮ್ಮಲ್ಲಿ ಕ್ಷಮೆ ಕೇಳ್ಕೊಳ್ತಿದ್ದೇವೆ.
ಇಲ್ಲ ಇಲ್ಲಮ್ಮ, ಕ್ಷಮೆ ಕ್ಷಮೆ ನೀವು ಕೇಳೋದಲ್ಲ, ನಿಮ್ಮನ್ನು ಬೀದಿಲಿ ತಂದು ನಿಲ್ಸಿರೋ ಸರ್ಕಾರ ಕೇಳಬೇಕು.
ಸಿದ್ದರಾಮಯ್ಯನವರು ಬಂದು
ನಿಜವಾಗ್ಲೂ ನೈತಿಕತೆ ಅನ್ನೋದಿದ್ರೆ ಸರ್ಕಾರಕ್ಕೆ, ಮಹಿಳಾ ಪರ ಅಂತ ಹೇಳೋ ಸರ್ಕಾರ ಅವ್ರು ಕ್ಷಮೆ ಕೇಳಬೇಕು, ನೀವು ಕೇಳಬಾರ್ದು ಕ್ಷಮೆನ.
ನಮ್ಮ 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 ಮಹಿಳೆಯರನ್ನ ಇಷ್ಟು ನಮ್ಮನ್ನು ಬೀದಿ ತಳ್ಳಿದಕ್ಕೆ ನಿಜವಾಗ್ಲೂ ಅವ್ರಿಗೆ ಒಂದು ಸ್ವಲ್ಪ ಕರುಣೆ ಬರಲಿ ಅಂತಂದು ಹೇಳಿ ನಾನು ಈ ಈ ಸಂದರ್ಭದಲ್ಲಿ ಬೇಡ್ಕೊಳ್ತಾ ಇದ್ದೀನಿ.
ಕೊಡೋ ಐದ್ ಸಾವಿರಕ್ಕೂ ಟಾರ್ಗೆಟ್ ಮಾಡ್ತಾರೆ.
ಡ್ಯೂಟಿ ಕರೀತಾರೆ. ನಾವು ಅಲ್ಲಿ ಏನಾರ ಪೇಮೆಂಟ್ ಕೇಳಿದ್ರೆ ಯಾರು ಹಾಕಿದ್ರು, ನಿಮ್ಮ ಡಿ ಎಚ್ ಒ ಹಾಕ್ಯಾರಲ್ಲ, ನಿಮ್ಮ ಡಿ ಎಚ್ ಒನ ಕೇಳಿ ಅವ್ರನ್ನ ಅವ್ರ ಕಡೆಯಿಂದ ಅವ್ರಿಗೆ ನಾವೆಲ್ಲ ತಲುಪಿಸೇವೆ ಅಂತ ಹೇಳ್ತಾರೆ ಮೇಡಮ್. ನಮಗೆ ಹೋದ್ರೆ ಒಂದು ಯಾಕೆ ಬಂದಿರಿ ಅಂತ ಕೇಳೋರಿರಲ್ಲ, ಒಂದು ಚೇರ್ ಇರಲ್ಲ. ನಾವು ಅವ್ರು ಎಲ್ಲಿ ನಾವು ನೆಲದಾಗ ಕುತ್ಕೋಬೇಕು. ಆಮೇಲೆ ನಮಗೆ ಒಂದು ಊಟ ಕೊಡಲ್ಲ, ಒಂದು ನೀರು ಕೊಡಲ್ಲ. ನಿಮ್ಮ ಡಿ ಎಚ್ ಒ ಹಾಕಿದ್ರೆ ಅವ್ರನ್ನೇ ಕೇಳ್ಕರಮ್ಮ ಅಂತ ಹೇಳ್ತಾರೆ. ಇಷ್ಟು ಹಿಂಸೆ ಅಂದರೆ ನಮಗೆ ಒಂದು ಎಳ್ಳು ಕಾಳಷ್ಟು ಮರ್ಯಾದೆ ಇರಲ್ಲ ಮೇಡಮ್. ನಾವು ಯಾವುದೇ ಡ್ಯೂಟಿಗೆ ಹೋದ್ರೂ ಬರ್ ನಿಮ್ದೇನೈತೆ ಕೆಲಸ, ಬರ್ತೀರಾ ಕುಂದಿರ್ತೀರಾ ಹೊಕ್ಕೀರಾ ಅಂತಾರೆ. ಅಂಥವ್ರು ನಮ್ಮನ್ನ ಯಾಕೆ ಆ ಡ್ಯೂಟಿಗೆ ಹಾಕಬೇಕು? ನಮ್ದು ಅದರಿಂದ ಈ ಹೋ ಇದರಿಂದ ನಮಗೆ ತುಂಬ ಮಾನಸಿಕ ಹಿಂಸೆ ಆಗುತ್ತೆ ಮೇಡಮ್. ನಾವು ಎಷ್ಟು ಅವ್ರು ಎಂಟು ಗಂಟೆಗೆ ಹೇಳಿದ್ರೆ ನಾವು ಏಳು ಗಂಟೆಗೆ ಮನೆ ಬಿಡಬೇಕು. ಆಮೇಲೆ ನಮಗೆ ಪ್ರತಿಯೊಂದಕ್ಕೂ ಹಳ್ಳಿ ಹಳ್ಳಿ ಆದರೆ ಬಸ್ ಹಿಡ್ಕೊಂಡು ಹೋಗ್ಬೇಕು. ಈಗಿಂದ ಫ್ರೀ ಬಸ್ ಮಾಡಿದ್ರೆ ಅನ್ಕೂ ತುಂಬ ಸಮಸ್ಯೆ ಆಗಿದೆ ಮೇಡಮ್ ನಮಗೆ. ಆಮೇಲೆ ನಮ್ಗೆ ಟೈಮ್ ಹೌದು ಮೇಡಮ್, ತುಂಬ ರಶ್ ಇರುತ್ತೆ, ಟೈಮ್ ಸರಿಯಾಗಿ ನಮ್ಗೆ ಹೋಗೋಕ್ಕಾಗಲ್ಲ.
ಫ್ರೀ ಬಸ್ ಸಮಸ್ಯೆ ಆಗಿದೆಯಾ?
ಆಮೇಲೆ ಪ್ರತಿಯೊಂದಕ್ಕೂ ಆಟೋಕ್ಕೆ ಹೋದರೆ ಈಗ ಆಟೋ ಚಾರ್ಜ್ ವಿಪರೀತ ಇರೋದ್ರಿಂದ ಐವತ್ತು ಅರವತ್ತು ರೂಪಾಯಿ ಒಂದು ಒಂದು ಇದಕ್ಕೆ ಹೋದರೆ ಐವತ್ತು ಅರವತ್ತು ರೂಪಾಯಿ ಆಟೋ ಚಾರ್ಜ್ ಇಟ್ಕೊಂಡು ಹೋಗ್ಬೇಕು. ನಮಗೆ ಬರೋ ಸಂಬಳದಲ್ಲಿ ಐವತ್ತು ಐದು ಸಾವಿರ ರೂಪಾಯಿ ಸಂಬಳದಲ್ಲಿ ಮಕ್ಳು ಫೀಸ್ ಕಟ್ಟಬೇಕು, ಮನಿ ರೇಷನ್ನು, ಗ್ಯಾಸು ಇದೆಲ್ಲ ನೋಡಿಕೊಂಡು ಮತ್ತೆ ನಮ್ಮ ಚಾರ್ಜ್ ಎಲ್ಲ ಮೇಂಟೈನ್ ಮಾಡಬೇಕು. ಇದರಿಂದ ನಮಗೆ ತುಂಬ ಸಮಸ್ಯೆ. ಅವರು ಫ್ರೀ ಗ್ಯಾರಂಟಿ ಕೊಟ್ಟಿರೋದು ನಮಗೆ ಅವ್ರು ಕೊಡಲಿ ಬೇಡ ಅಂತ ಹೇಳಲ್ಲ, ನಮ್ಮ ಕಡೆನೂ ಸ್ವಲ್ಪ ದಯೆ ತೋರಿಸ್ಲಿ, ನಮಗೂ ಒಂದು ಇಷ್ಟಂತ ಇಡೀ ಗಂಟೆ ಅಂತ ಫಿಕ್ಸ್ ಮಾಡಲಿ, ನಮ್ಮನ್ನ ಒಂದು ಕಾರ್ಮಿಕರಂತ ಪರಿಗಣಿಸಿ ನಮಗೊಂದು E S I P F ಅಂತ ಕೊಡಲಿ. ನಮಗೆ ಹದಿನೈದು ಸಾವಿರ ರೂಪಾಯಿ ಕೊಡದೆ ಹೊರತು ನಮ್ಗೆ E S I P F ಒಂದು ಸೌಲಭ್ಯ ಮಾಡಿಕೊಡ್ಲಿ. ನಮ್ಮನ್ನು ಒಂದು ಗೌರವ ಇದರಿಂದ ಒಂದು ಡಿ ದರ್ಜೆ
ಈ- ಈಗ ಈಗ ಈ ಆಶಾ ಕಾರ್ಯಕರ್ತೆಯರ ಪರಿಸ್ಥಿತಿ ಹೆಂಗಿದೆ ಅಂದ್ರೆ, ಜೀವನ ಪರ್ಯಂತ ದುಡೀರಿ, ರಿಟೈರ್ ಆಗಿ, ಬಟ್ ರಿಟೈರ್ ಆದ್ಮೇಲೆ ನೀವು ಸರ್ಕಾರಿ ನೌಕರರಲ್ಲ, ನಿಮಗೆ ಇ ಎಸ್ ಐ ಇಲ್ಲ, ಪಿ ಎಫ್ ಇಲ್ಲ, ಏನಿಲ್ಲ. ದುಡ್ದಾಗ ಐದ್ ಸಾವಿರ ಕೊಡ್ತಾರೆ ಅಷ್ಟೇ, ಮುಗೀತು ಮುಗೀತು.
ಅಷ್ಟೇ ಮೇಡಮರ. ಆಮೇಲೆ ಈಗ ಇನ್ನೊಂದು ಏನಂದ್ರೆ ಮೇಡಮರ, ಈಗ ನಮಗೆ ಇಲ್ಲಿ ಬರಬೇಕಾರೆ ಮುಂಚೆ ಬೆದರಿಕೆ ಹಾಕಿದ್ರು. ಈಗ ಈಗ ಮೇಡಮರ ಎಲ್ಲ ಲೆಟ್ರ್ ಕೊಟ್ಟಿದ್ದಾರೆ ನಮ್ಗೆ ಯೂನಿಯನ್ನಿಂದ.
ಬೆದರಿಕೆ ಹಾಕಿದ್ರ ಯಾರು?
ನಮಗೆ ಸ್ಟ್ರೈಕ್ ಅಂತ ಲೆಕ್ಕ ಹಾಕಿ ಇದು ಲೆಟ್ರ್ ಬಂದ ತಕ್ಷಣ ನಾವು ಟಿ ಎಚ್ ಡಿ ಎಚ್ ಅವ್ರಿಗೆಲ್ಲ ಕೊಟ್ಟಿವಿ, ಪಿ ಎಸ್ ಸಿಗೂ ಕೊಟ್ಟಿದ್ದೀವಿ. ಆದರೆ ಇಲ್ಲಿಂದ ಇವ್ರು ಕಳ್ಸಿದಾರಂತೆ ಸರ್ಕ್ಯುಲರ್ ಅಂತ. ಅದೇನು ಸುಡ್ಗಾಡು ಬೆಂಕಿ ಹೆಟ್ಟಿ ಅವ್ರ ಸರ್ಕ್ಯುಲರಿಗೆ ನಮ್ಮನ್ನ ಆಶಾದಿಂದ ಕೆಲಸದಿಂದ ತೆಗಿತಾರಂತ ಮೇಡಮರ. ಅದು ಹೆಂಗೆ ತೆಗಿರತ್ತ ತೆಗಿತಾರ ತೆಗಿಲಿ ಮೇಡಮರ. ಈಗೇನೋ ನಮ್ಮ ಮೇಡಮ್ ಅವ್ರು ಹೋದ್ರಾಗ ಏನೋ ಹತ್ತು ಸಾವಿರ ಏನೋ ಇದು ಮಾಡ್ತೀವಿ ಅಂತ ಹೇಳನಂತೆ. ದೇವರಾಣಿ ಮೇಡಮರ, ಅವ್ರು ಹಾಕಬೇಕು, ಮಾರನೇ ದಿವಸದಿಂದ ಕೆಲಸ ಮಾಡ್ತೀವಿ. ಅಲ್ಲಿವರೆಗೂ ನಾವು ಕೆಲಸ ಮಾಡಲ್ಲ, ಇಲ್ಲೇ ಕುಂದಿರ್ತೀವಿ. ಅಕಸ್ಮಾತ್ ಕುಂದ್ರಕ್ಕೆ ನಮಗೆ ಇದು ಅನುಮತಿ ಕೊಡಲಿಲ್ಲ, ಊರಿಗೆ ಹೋದ್ರೆ ಕೆಲಸ ಮಾಡಲ್ಲ ಮೇಡಮ್. ಪಿ ಎಸ್ ಸಿ ಮುಂದೆ ಸ್ಟ್ರೈಕ್ ಮಾಡ್ತೀವಿ ಹೊರತು ಕೆಲಸ ಮಾಡಲ್ಲ ಮೇಡಮ್. ಅದು ಬಂದು ಇದೇ ಭರವಸೆನೇ ಹೋದ ಸರಿನೂ ಕೊಟ್ಟಿದ್ರು, ಆದರೆ ಏನು ಮಾಡಲಿಲ್ಲ. ಈಗ ನಮ್ಮನ್ನ ಈಗ ತಳ್ಳಕ್ಕೆ ಈಗ ಅವ್ರದ್ದು ಸರ್ವೆ ಐತೆ, ಹರ್ಕತ್ ಐತೆ ಮೇಡಮರ. ಈಗೇನೋ ಮುಂದೆ ಒಂದು ಇದು ಬರ್ತಾ ಐತಂತೆ, ಕರೋನಾ ಟೈಪ್ ಏನೋ ವೈರಸ್ ಬರ್ತೈತಂತೆ. ಅದಕ್ಕೋಸ್ಕರ ನಮ್ಮನ್ನ ಈಗ ತಳ್ಳಿ ಅವ್ರು ಸರ್ವೆ ಮಾಡಿಸ್ಕೋಬೇಕು.
ಒಂದ್ ಊರಲ್ಲಿ ಹುಟ್ಟಾದ್ರೂ ಇವ್ರು ಬೇಕು, ಸಾವಾದ್ರೂ ಇವ್ರು ಬೇಕು. ಕೊರೋನಾದಂತ ಮಾರಣಾಂತಿಕ ಕಾಯಿಲೆಗಳು ಬಂದಾಗ್ಲೂ ಕೂಡ ಇವ್ರ ಕೆಲಸ ಸರ್ಕಾರಕ್ಕೆ ಬೇಕು. ಟ್ಯೂಬರ್ಕ್ಯುಲೋಸಿಸ್, ಕುಷ್ಠರೋಗದಂತ ಸಮಸ್ಯೆಗೂ ಕೂಡ ಹೆಗಲಾಗೋದು ಇದೇ ಆಶಾ ಕಾರ್ಯಕರ್ತೆಯರು. ಇವ್ರ ಬದುಕು ಅಕ್ಷರಶಃ ರಸ್ತೆಗೆ ಬಂದು ನಿಂತಿದೆ. ಬೀದಿ ಪಾಲಾಗಿರೋ ಈ ಜನ ಕೇಳ್ತಾ ಇರೋದು ಕೇವಲ ಗೌರವಯುತವಾಗಿ ಬದುಕಲಿಕ್ಕೆ ಬೇಕಾದಷ್ಟು ಸಂಬಳ. ಕೋಟಿ ಕೋಟಿ ಹಗರಣ ಮಾಡ್ತೀರಿ, ನಾವು ಕೇಳೋದು ಬರೀ ಹದಿನೈದು ಸಾವಿರ, ಇದನ್ ಕೊಡೋ ತಾಕತ್ ಕೂಡ ಗ್ಯಾರಂಟಿ ಸರ್ಕಾರಕ್ಕಿಲ್ವಾ ಅಂತ ನೇರವಾಗಿ ಸವಾಲು ಹಾಕ್ತಿದ್ದಾರೆ ಆಶಾ ಕಾರ್ಯಕರ್ತೆಯರು. ಸರ್ಕಾರ ದೊಡ್ಡ ದೊಡ್ಡ ಡೈಲಾಗ್ಗಳನ್ನ ಹೊಡೆಯೋದ್ ಬಿಟ್ಟು ಇಲ್ಲಿ ಬೀದಿ ಪಾಲಾಗಿರುವ ಆಶಾ ಕಾರ್ಯಕರ್ತೆಯರ ಬದುಕನ್ನ ಹಸನು ಮಾಡೋ ಕಡೆ ಗಮನ ಕೊಡ್ಲಿ. ಇನ್ನಾದ್ರೂ ಈ ಕೊರಿಯೋ ಚಳಿಯಲ್ಲಿ ರಾತ್ರಿ ಹಗಲು ಕಳೀತಾ ಇರುವ ಮಹಿಳೆಯರು ಗೂಡು ಸೇರೋ ಹಾಗಾಗ್ಲಿ ಅಂತ ಬಯಸ್ತಾ ಇವತ್ತಿನ Mahabharata ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Republic Kannada, ಇದು ನಿಮ್ಮ ಧ್ವನಿ.